ಇದೇ ತಿಂಗಳ 25ರಂದು ಸರ್ಕಾರದ ವಿರುದ್ಧ ಹಾಗೂ ಕಮರ್ಷಿಯಲ್ ಟ್ಯಾಕ್ಸ್ ಅಧಿಕಾರಿಗಳ ವಿರುದ್ಧ ಕಿರಾಣಿ ಅಂಗಡಿ ಆಗಿರ್ಬೋದು, ದಿನಸಿ ಅಂಗಡಿ ಆಗಿರ್ಬೋದು, ಹಾಗೆ ಕಾಂಡಿಮೆಂಟ್ಸ್ ಅಂಗಡಿಯ ಮಾಲೀಕರು ಬೃಹತ್ ಪ್ರತಿಭಟನೆ ಮಾಡಲಿಕ್ಕೆ ಮುಂದಾಗಿದ್ದಾರೆ. ಈ ಬಗ್ಗೆ ಮಾತನಾಡಲಿಕ್ಕೆ ಕಾರ್ಮಿಕ ಪರಿಷತ್ನ ಸಂಘಟನೆಯ ಸದಸ್ಯ ಶೈಲೇಶ್ ಅವರಿದ್ದಾರೆ. ಬನ್ನಿ ಮಾತನಾಡ್ಸೋಣ. ಸರ್, ಯಾವ ರೀತಿಯಾಗಿ ಪ್ರತಿಭಟನೆ ಮಾಡಲಿಕ್ಕೆ ಮುಂದಾಗಿದ್ದೀರಾ? ಯಾವ ರೀತಿಯಾಗಿ ನಿಮ್ಗೆ ಬೆಂಬಲ ಸೂಚಿಸ್ತಾ ಇದ್ದಾರೆ ಕಾಂಡಿಮೆಂಟ್ಸ್ ಅಂಗಡಿಯ ಮಾಲೀಕರು? ಅಧಿಕಾರಿಗಳಿಗೆ ಏನ್ ಹೇಳ್ತಿದ್ದಾರೆ ಅನ್ನುವಂಥದ್ದು?
ಸರ್ ನೋಡಿ, 23, 24ನೇ ತಾರೀಕು ಹಾಲು ಮತ್ತು ಹಾಲು ಉತ್ಪನ್ನಗಳನ್ನ ಮಾರೋದು ಇಲ್ಲ, ಕೊಳ್ಳೋದು ಇಲ್ಲ. ಈ ಮುಖಾಂತರವಾಗಿ ಕಪ್ಪು ಪಟ್ಟಿಯನ್ನು ಧರಿಸಿ ನಾವು ವ್ಯಾಪಾರವನ್ನ ಮಾಡ್ತೀವಿ. 25ನೇ ತಾರೀಕು, ಇದೇ ತಿಂಗಳ 25ನೇ ತಾರೀಕು ಬೃಹತ್ ದೊಡ್ಡ ಮಟ್ಟದ ಉಗ್ರ ಪ್ರತಿಭಟನೆಯನ್ನ ನಾವು ಮಾಡ್ತೀವಿ. ಎಲ್ಲ ಬೇಕರಿ, ಕಾಂಡಿಮೆಂಟ್ಸು, ದಿನಸಿ ಅಂಗಡಿ, ಮಟನ್ ಅಂಗಡಿ, ವೆಜಿಟೇಬಲ್ಸು, ಫ್ರೂಟ್ಸು ಎಲ್ಲ ಅಂಗಡಿ ಮಾಲೀಕರು ಹಾಗೂ ಅವರ ಕುಟುಂಬಸ್ಥರು ಎಲ್ಲರೂ ಸೇರಿ ಲಕ್ಷಾಂತರ ಜನ ಸೇರಿ ಫ್ರೀಡಂ ಪಾರ್ಕ್ನಲ್ಲಿ ಉಗ್ರವಾದ ಒಂದು ಪ್ರತಿಭಟನೆಯನ್ನ ಮಾಡ್ಬೇಕಂತ ಹಮ್ಮಿಕೊಂಡಿದ್ದೀವಿ ಸರ್.
ಓಕೆ, ಅಂದ್ರೆ 1 ಕೋಟಿ ಅಥವಾ 70 ಲಕ್ಷ 80 ಲಕ್ಷ ತೆರಿಗೆ ಕಟ್ಟಬೇಕು ಅಂತ ಹೇಳಿ ನೋಟಿಸ್ ಕೊಟ್ಟರು. ಈಗ 1% ಕಟ್ಟಿ ಸಾಕು ಅಂತೇಳಿ ಹೇಳ್ತಾ ಇದ್ರಂತ ಅಧಿಕಾರಿಗಳು. ನಿಜನಾ, ಏನಾಗಿದೆ ಅನ್ನುವಂಥದ್ದು?
ಸರ್, ಅವರಿಗೆ ನಾಚಿಕೆ ಆಗಬೇಕು. ಒಂದು ಸರ್ಕಾರ ಅಂತ ಹೇಳಿದ ಮೇಲೆ, ಒಂದು ಅಧಿಕಾರಿ ವರ್ಗ ಅಂತ ಹೇಳಿದ ಮೇಲೆ ಅದಕ್ಕೆ ಒಂದು ಬದ್ಧತೆ ಇರಬೇಕು. ಇಂತಿಷ್ಟು ನೋಟಿಸ್ ಕಟ್ಟಿದ ಮೇಲೆ ಅದಕ್ಕೆ ಯಾಕೆ ರಿಯಾಯಿತಿ ಕೊಡ್ತೀರಿ ನೀವು? ಫಸ್ಟ್ ಹೇಳಿದ್ರು ಪೂರ್ತಿ ಕಟ್ಟಬೇಕು ಅಂತ ಹೇಳಿದ್ರು. ಹೋರಾಟದ ಕಾವು ಎಲ್ಲೂ ಹೆಚ್ಚಾಗ್ತಾ ಬಂತು, ಆವಾಗ ಅರ್ಧ ಕಟ್ಟಬೇಕಂತ ಬಂದ್ರು. ಈಗ ಒಂದು ವರ್ಷದ ಕಟ್ಟಬೇಕು ಅಂತ ಬಂದ್ರು. ಈಗ ಫೈನಲಿ 1% ಕಟ್ಟಿ ಅಂತ ಬಂದಿದ್ದಾರೆ. ಹಾಗಾದ್ರೆ ಇದ್ರಲ್ಲಿ ಏನ್ ನಡೀತಾ ಇದೆ? ಸರ್ಕಾರದಲ್ಲಿ ಏನ್ ನಡೀತಿದೆ ಅಥವಾ ಕಮರ್ಷಿಯಲ್ ಟ್ಯಾಕ್ಸ್ ಅಧಿಕಾರಿಗಳು ಏನ್ ನಡೆಸ್ತಿದ್ದೀರಾ ನೀವು? ಬಡವರ ಮೇಲೆ ಬ್ರಹ್ಮಾಸ್ತ್ರ ಮಾಡಿದ್ದೀರಾ. 1% ಅಂದ್ರೆ ಲಕ್ಷಾನ್ಗಟ್ಲೆ ಆಗುತ್ತೆ. ಹೇಗ್ ಕಟ್ಟಕ್ ಸಾಧ್ಯ? ಅವ್ರ ಲಕ್ಷದ ಅಂಗಡಿನೇ 3 ಲಕ್ಷ 4 ಲಕ್ಷ ಬೆಲೆ ಬಾಳುವಂತ ಅಂಗಡಿಗಳಿಗೆ 30 ಲಕ್ಷ 50 ಲಕ್ಷ 60 ಲಕ್ಷ 1 ಕೋಟಿ ಕಟ್ಟಿ ಅಂತ ಹೇಳಿದ್ರೆ ನಿಮಗೆ ನಾಚಿಕೆ ಆಗಲ್ವಾ? ಅಥವಾ ನೀವು 21 ಈಗ 2021ರಿಂದ 25ರವರೆಗೆ ಕಟ್ಟಿ ಅಂತ ಹೇಳ್ತಾ ಇದ್ದೀರಾ. 2021ರಿಂದ ನೀವೇನು ಮಲಗಿದ್ರಾ? ಏನ್ ಮಾಡ್ತಾ ಇದ್ರಿ? ಇವತ್ತು ಕೇಳಿದ್ರೆ ಇವತ್ತು ಎಲ್ಲ ಕಡೆ ಹೇಳ್ತಾ ಇದ್ರೆ ನಾವು ಮನೆ ಮನೆಗೆ ಹೋಗಿ ಅವ್ರನ್ನ ಅರಿವು ಮಾಡಿಸಿದೀವಿ. ನಿಮ್ಮ ಮನೆ ಮನೆಗೆ ಹೋಗಿ ಅರಿವು ಮಾಡಿಸಿರುವಂಥ ದಾಖಲೆ ಏನಾದ್ರು ಇದ್ರೆ ದಯವಿಟ್ಟು ಮಾಧ್ಯಮದವರು ಅವರ ಅಧಿಕಾರಿಗಳನ್ನ ಕೇಳಿ, ನೀವು ಅರಿವು ಮೂಡಿಸಿರುವಂಥ ಯಾವ್ದಾದ್ರು ಒಂದು ದಾಖಲೆ ಇದ್ರೆ ಕೇಳಿ ಅವ್ರ ಹತ್ರ. ಅವರಿಗೆ ನಾಚಿಕೆ ಆಗಬೇಕು. ಈ ಥರದ ಅಸಂಬದ್ಧವಾದ ಒಂದು ಹೇಳಿಕೆಗಳನ್ನೆಲ್ಲ ಕೊಡೋಕ್ಕೆ ಅವರಿಗೆ ನಾಚಿಕೆ ಆಗಬೇಕು. ದಯವಿಟ್ಟು ಸರ್ಕಾರ ಇದನ್ನ ಮನಗಂಡು ಆದಷ್ಟು ಬೇಗ ಇದ್ರ ಬಗ್ಗೆ ಕಮರ್ಷಿಯಲ್ ಟ್ಯಾಕ್ಸ್ನ ಏನು ಅಧಿಕಾರಿಗಳಿದ್ದಾರೆ ಅವ್ರನ್ನೆಲ್ಲ ಕರೆದು ಒಂದು ಮೀಟಿಂಗ್ ಮಾಡಿ ಬಡವರಿಗೆ ಇದು ಕೊಟ್ಟಿರೋದು ನ್ಯಾಯಯುತವಾಗಿ ಇಲ್ಲ, ದಯವಿಟ್ಟು ನೀವು ಇದನ್ನೆಲ್ಲ ವಾಪಸ್ ತಗೊಳ್ಳಿ ಅಂತ ಹೇಳಿದ್ರೆ ಉತ್ತಮ. ಇಲ್ಲ ಅಂತ ಹೇಳಿದ್ರೆ ಸರ್ಕಾರಕ್ಕೂ ಕೂಡ ನಾವು ಚೀಮಾರಿ ಹಾಕುವಂಥ ಕೆಲಸವನ್ನು ಮಾಡ್ತೀವಿ.
ಓಕೆ, ಪ್ರತಿಭಟನೆಗೆ ಯಾವ ರೀತಿಯಾಗಿ ಬೆಂಬಲ ಸೂಚಿಸ್ತಾ ಇದ್ದಾರೆ ಆ ಅಂಗಡಿ ಮುಂಗಟ್ಟು ಆ ಮಾಲೀಕರು ಆಗಿರ್ಬೋದು, ಕಾಂಡಿಮೆಂಟ್ಸ್ ಅಂಗಡಿಯ ಮಾಲೀಕರಾಗಿರ್ಬೋದು, ಯಾವ ರೀತಿಯಾಗಿ ನಡೆಯುತ್ತೆ, ರೂಪುರೇಷೆಗಳು ಹೇಗಿದೆ ಪ್ರತಿಭಟನೆ ಅನ್ನುವಂಥದ್ದು?
ಸರ್, ನಮ್ಮ ಸಂಘ ಸಂಸ್ಥೆಗಳಕ್ಕಿಂತ ಹೆಚ್ಚಾಗಿ ಉತ್ತೇಜನ ಕೊಡ್ತಾ ಇರುವಂಥದ್ದೇ ಈ ಪ್ರತಿಭಟನೆಗೆ ಬೇಕರಿ, ಕಾಂಡಿಮೆಂಟ್ಸು, ತರಕಾರಿ ಅಂಗಡಿ, ಫ್ರೂಟ್ಸ್ ಅಂಗಡಿ ಮಾಲೀಕರೇ ಅವರೇ ಖುದ್ದಾಗಿ ಬಂದು, ಸರ್ ನಾವು ಇದಕ್ಕೆಲ್ಲ ಒಂದು ದಿನ ಅಲ್ಲ, ಬೇಕಾದ್ರೆ ಒಂದು ವಾರಗಟ್ಟಲೆ ನಾವು ಕ್ಲೋಸ್ ಮಾಡಿಕೊಂಡು ಪ್ರತಿಭಟನೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಅವರೇ ಉತ್ಸುಕರಾಗಿದ್ದಾರೆ. ಈ ಮುಖಾಂತರ ಎಲ್ಲ ಕಾರ್ಮಿಕ ಸಂಘಟನೆ ಆಗಿರ್ಬೋದು, ಚಾಲಕರ ಸಂಘಟನೆ ಆಗಿರ್ಬೋದು, ದಲಿತರ ಸಂಘಟನೆ ಆಗಿರ್ಬೋದು, ಎಲ್ಲ ವರ್ಗದ ಎಲ್ಲ ಸಂಘಟನೆಗಳು ಕೂಡ ನಾವು ಈ ನಿಮ್ಮ ಜೊತೆ ಇದ್ದೀವಿ, ಈ ಪ್ರತಿಭಟನೆಯಲ್ಲಿ ನಾವು ಕೂಡ ಪಾಲ್ಗೊಳ್ತೀವಿ. ಯಾಕಂತ ಹೇಳಿದ್ರೆ ಬೇಕರಿ, ಕಾಂಡಿಮೆಂಟ್ಸು ಅಥವಾ ತರಕಾರಿ, ಹಣ್ಣಿನ ಅಂಗಡಿಗೆ ದಿನನಿತ್ಯ ನಾವು ಹೋಗ್ತೀವಿ, ಅವ್ರ ಕಷ್ಟಕ್ಕೆ ನಾವು ಕೂಡ ಆಗ್ತೀವಿ ಅಂತ ಈ ಮುಖಾಂತರವಾಗಿ ಎಲ್ಲರೂ ಕೂಡ ನಮಗೆ ತಿಳಿಸಿದ್ದಾರೆ ಸರ್.
ಸರ್ಕಾರಕ್ಕೆ ಇನ್ನೂ ಸಮಯ ಇದೆ, 25ನೇ ತಾರೀಕು ಅಂತ ಹೇಳುವಾಗ ಏನ್ ಹೇಳಲಿಕ್ಕೆ ಬಯಸ್ತೀರಾ?
ಸರ್, 24ನೇ ತಾರೀಕು 12 ಗಂಟೆವರೆಗೂ ಅಥವಾ 25ನೇ ತಾರೀಕು ಬೆಳಿಗ್ಗೆ 6 ಗಂಟೆವರೆಗೂ ಅವರಿಗೆ ಸಮಯ ಇದೆ. ದಯವಿಟ್ಟು ಇದನ್ನ ಹಿಂಪಡೀರಿ. ಹಿಂಪಡೆದು ಬಡವರ ಪರವಾಗಿ ಏನು ನೀವು ಇವತ್ತಿನ ನಮ್ಮ ಸರ್ಕಾರ ಬಡವರ ಪರವಾಗಿ, ಬಡವರ ಪರವ, ಸಿದ್ದರಾಮಯ್ಯ ಅವರು ಬಡವರ ಪರ ಅಂತ ಹೇಳ್ಬಿಟ್ಟು ಸರ್ಕಾರವನ್ನ ಇವತ್ತು ಬಂದಿದೆ, ನಿಮ್ಮ ಸರ್ಕಾರ ಬಂದಿದೆ. ದಯವಿಟ್ಟು ಬಡವರ ಪರವಾಗಿ ಈ ನಿಲುವನ್ನು ತಗೊಂಡು ಈ ಏನು ನೋಟಿಸ್ಗಳು ಬಂದಿದೆ ಅದನ್ನ ಹಿಂಪಡೆದು ಇನ್ನೇನು 2026ನೇ ಇಸ್ವಿಯಿಂದ ಯಾವ ರೀತಿ ಮಾಡಬೇಕು, ಅದಕ್ಕೊಂದು ಕಾರ್ಯಾಗಾರ ಮಾಡಿ ಅದಕ್ಕೆ ಯಾವ ಥರ ಒಂದು ಟ್ಯಾಕ್ಸ್ ವ್ಯಾಪ್ತಿಗೆ ಯಾರ್ಯಾರು ಬರ್ತಾರೆ ಯಾರ್ಯಾರು ಬರಲ್ಲ ಅಂತ ಹೇಳ್ಬಿಟ್ಟು ನೋಡ್ಬಿಟ್ಟು ನೋಂದಣಿ ಮಾಡಿಸ್ಕೊಂಡು ಮುಂದಿನ ಕ್ರಮವನ್ನು ತಗೊಳ್ಳಿ. ದಯವಿಟ್ಟು ಇಲ್ಲಿವರೆಗೂ ಬಂದಿರುವಂಥದ್ದು ಎಲ್ಲ ನಿಮಗೆ 25ನೇ ತಾರೀಕುವರೆಗೂ ದಯವಿಟ್ಟು ಗಡುವು ಇದೆ. ಆ ಗಡುವು ಒಳಗಡೆ ದಯವಿಟ್ಟು ಹಿಂಪಡೆದು ಈ ಪ್ರತಿಭಟನೆ ಬಡವರ ಪರವಾಗಿ ನೀವು ನಿಲ್ಲಿ ಅಂತ ಈ ಮುಖಾಂತರ ಹೇಳಕ್ ಇಷ್ಟಪಡ್ತೀನಿ ಸರ್.
ಧನ್ಯವಾದಗಳು.
Thank you sir.
ಇದಿಷ್ಟು ಶೈಲೇಶ್ ಅವರ ಮಾತಾಗಿತ್ತು. ಕ್ಯಾಮರಾ ಪರ್ಸನ್ ಲೋಕೇಶ್ ಜೊತೆ ಅಭಿಜಿತ್ ಗಣೇಶ್, KarnatakaTV, Bengaluru.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. 84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.
ಬೆಂಗಳೂರಿನ ಸಮಗ್ರ ಸುದ್ದಿಗಾಗಿ ನೋಡಿ KarnatakaTV Bengaluru.